ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಿಂದಿನ ಪಾಠದಲ್ಲಿ ನಾವು ನೋಡಿದಂತೆ ಸಂಪೂರ್ಣ ಚಂದ್ರಕರರಾಜಿತ ಸದ್ರಜನ್ಯಾಮಂತ ಪರಮಾತ್ಮ ಒಳ್ಳೆ ಪೂರ್ಣಚಂದ್ರ ತುಂಬಿದಂತಹ ಬೆಳದಿಂಗಳಿಂದ ಕೂಡಿದಂತಹ ರಾತ್ರಿಗಳಲ್ಲಿ ಗೋಪಿಕಾಸ್ತ್ರೀಯರೊಟ್ಟಿಗೆ ವಿಹಾರವನ್ನು ಮಾಡಿದ ಅಂತ ಇಷ್ಟು ವಿಚಾರವನ್ನ ನೋಡಿದ್ವಿ. ಇಂದಿನಿಂದ ಎಪ್ಪತ್ತೇಳನೇ ಶ್ಲೋಕ ಪ್ರಾರಂಭ. ರುದ್ರ ಪ್ರಸಾದಕೃತ ರಕ್ಷ ಉತಾಸ್ಯ ಸಖ್ಯುಃ ಭೃತ್ಯೋ ಬಲಿ ಬಲಿ ಖರತರಃ ಅಪಿ ಚ ಶಂಖಚೂಡಃ ತಾಹ ಕಾಲಯನ್ ಮೃತ್ಯುಂ ಜಗಾಮ ಮಣಿಮಸ್ಯ ಜಹಾರ ಕೃಷ್ಣಃ. ಪದಚ್ಛೇದ. ಸರಿಯಾಗಿ ಬರ್ತಾ ಇದೆ ವಾಯ್ಸು ಮತ್ತೆ ವಿಡಿಯೋ ನಂದು?
ಸರಿ ಬರ್ತದೆ.
ಬರ್ತಾ ಇದೆ ಅಲ್ವಾ? ಸರಿ ಸರಿ.
ಹ್ಮ್.
ಪದಚ್ಛೇದ. ರುದ್ರಪ್ರಸಾದ ಕೃತ ರಕ್ಷಃ ಉತ ಅಸ್ಯ ಸಖ್ಯುಃ ಭೃತ್ಯಃ ಬಲಿ ಖರತರಃ ಅಪಿ ಚ ಶಂಖಚೂಡಃ ತಾಹ ಕಾಲಯನ್ ಭಗವತಃ ತಲತಾಡನೇನ ಮೃತ್ಯುಂ ಜಗಾಮ ಮಣಿಂ ಅಸ್ಯ ಜಹಾರ ಕೃಷ್ಣಃ.
ಸರಿಯಾಗಿ ಬರಲಿಲ್ಲ ಅಂದ್ರೆ ತಿಳಿಸಿ, ಯಾಕೋ ಸ್ವಲ್ಪ ನೆಟ್ವರ್ಕ್ ವೀಕ್ ಆಗಿದೆ. ಹಿಂದಿನ ಪಾಠದಲ್ಲಿ ನೋಡಿದಂತೆ ಆ ವಿಹಾರ ಮಾಡಬೇಕಾದ್ರೆ ಅಲ್ಲಿಗೆ ಒಬ್ಬ ಸಸಾರ ಯಕ್ಷ ಅಂತ ಯಕ್ಷನೊಬ್ಬ ಬಂದ ಎಂಬುದಾಗಿ ಕೇಳಿದ್ವಿ. ಆ ಯಕ್ಷ ಯಾರು ಎಂಬುದಾಗಿ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ರುದ್ರಪ್ರಸಾದ ಕೃತ ರಕ್ಷಃ ಅಂತ. ಆ ರಕ್ಷ ಅವನಿಗೆ ವಿಶೇಷವಾಗಿ ರುದ್ರದೇವರ ವರ ಇತ್ತು. ರುದ್ರದೇವರ ವರದಿಂದಾಗಿ ಅವನಿಗೆ ಉತ್ತಮವಾದಂತಹ ರಕ್ಷಣೆ ಇತ್ತು. ಅಷ್ಟು ಮಾತ್ರ ಅಲ್ಲ, ಆ ಯಕ್ಷ ಏನಾಗಿದ್ದ, ಅಸ್ಯ ಸಖ್ಯುಹು ಭೃತ್ಯಃ, ಅಸ್ಯ ಅದೇ ರುದ್ರದೇವರ, ರುದ್ರದೇವರ ಸ್ನೇಹಿತ ಅಂದ್ರೆ ಕುಬೇರ, ಕುಬೇರನ ಸೇವಕನಾಗಿದ್ದ. ಒಟ್ಟಿನಲ್ಲಿ ಆ ಯಕ್ಷ ಅವನಿಗೆ ರುದ್ರದೇವರ ಅನುಗ್ರಹದ ರಕ್ಷೆ ಇತ್ತು. ಅದರ ಜೊತೆಗೆ ಶಿವ ಆ ಏನು ಕುಬೇರನ ಸೇವಕನಾಗಿದ್ದ. ಅಷ್ಟು ಮಾತ್ರ ಅಲ್ಲ, ಅವನು ಖರತರಹ, ಅತ್ಯಂತ ಕ್ರೂರಿಯಾಗಿದ್ದ ಮತ್ತು ಒಳ್ಳೆ ಪರಾಕ್ರಮಶಾಲಿಯಾಗಿದ್ದ. ಅವನ ಹೆಸರು ಶಂಖಚೂಡ ಅಂತ. ಹೀಗೆ ಆ ಶಂಖಚೂಡ ಎನ್ನುವಂತಹ ದೈತ್ಯ ಅವನೇನಾಗಿದ್ದ, ತಾಹ ಕಾಲಯನ್, ಅವನೇ ಮಾಡಿದ್ದ, ಆ ಎಲ್ಲ ಗೋಪಿಕಾ ಸ್ತ್ರೀಯರನ್ನ ತಾನು ದೂರಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದ ಅಂತೆ. ತಾಹ ಕಾಲಯನ್, ಮೋಸ ಮಾಡಿ ಅವರನ್ನ ಭೋಗ ಮಾಡಬೇಕು ಎನ್ನುವಂತಹ ಉದ್ದೇಶದಿಂದಾಗಿ, ಗೋಪಿಕಾ ಸ್ತ್ರೀಯರನ್ನ ತಾನು ಭೋಗ ಮಾಡಬೇಕು ಎನ್ನುವಂತಹ ಉದ್ದೇಶದಿಂದಾಗಿ ಈ ಆ ಶಂಖಚೂಡ ಏನ್ ಮಾಡ್ತಾ ಇದ್ದ, ಅವರ ಅವರನ್ನು ಎತ್ತಿಕೊಂಡು ದೂರಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದ. ಇಂತಹ ಆ ಶಂಖಚೂಡನನ್ನ ಪರಮಾತ್ಮ ತಲತಾಡನೇನ, ತನ್ನ ಅಂಗೈಯ ಏಟಿನಿಂದಾಗಿ ಅವನನ್ನ ಸಂಹಾರ ಮಾಡಿದ. ಶಂಖಚೂಡನನ್ನ ಪರಮಾತ್ಮ ಸಂಹಾರ ಮಾಡಿದ. ಅಷ್ಟು ಮಾತ್ರ ಅಲ್ಲ, ಅವನ ಹತ್ತಿರ ಒಂದು ಮಣಿ ಇತ್ತು. ಆ ಮಣಿಯನ್ನು ಕೂಡ ಪರಮಾತ್ಮ ತಾನು ಜಹಾರ, ಕಿತ್ತುಕೊಂಡ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಗೋಪಿಕಾ ಸ್ತ್ರೀಯರ ಅಪಹಾರವನ್ನು ಮಾಡ್ತಾ ಇದ್ದಂತಹ ಶಂಖಚೂಡ ಎನ್ನುವಂತಹ ದೈತ್ಯನನ್ನ ಪರಮಾತ್ಮ ಸಂಹಾರ ಮಾಡಿದ. ಮುಂದೆ ನಾಮ್ನಾಪ್ಯರಿಷ್ಟ ಉರುಗಾಯ
ನಾಮ್ನಾ ನಾಮ್ನಾಪ್ಯರಿಷ್ಟ ಉರುಗಾಯ
ವಿಲೋಮಚೇಷ್ಟೋ ಗೋಷ್ಠಂ ಜಗಾಮ ವೃಷಭಾಕೃತಿರಪ್ಯವಧ್ಯಃ. ಶಂಭೋಃ ವರಾತ್ ಅನುಗತಶ್ಚ ಸದೈವ ಕಂಸಂ ಗಾಹ ಭೀಷಯಂತಂ ಅಮುಮಾಹ್ವಯತ್ ಆಶು ಕೃಷ್ಣಃ. ಪದಚ್ಛೇದ. ನಾಮ್ನಾ ಅಪಿ ಅರಿಷ್ಟಃ ಉರುಗಾಯ ವಿಲೋಮಚೇಷ್ಟಃ ಗೋಷ್ಠಂ ಜಗಾಮ ವೃಷಭಾಕೃತಿಃ ಅಪಿ ಅವಧ್ಯಃ ಶಂಭೋಃ ವರಾತ್ ಅನುಗತಃ ಚ ಸದಾ ಏವ ಕಂಸಂ ಗಾಹ ಭೀಷಯಂತಂ ಅಮುಂ ಆಹ್ವಯತ್ ಆಶು ಕೃಷ್ಣಃ. ಇನ್ನೊಬ್ಬ ದೈತ್ಯ ಇದ್ದ, ಅವನು ಅರಿಷ್ಟಾಸುರ ಅಂತ. ಅವನು ವೃಷಭಾಕೃತಿ, ಎತ್ತಿನ ರೂಪದಲ್ಲಿ ಇದ್ದಂತಹ ಒಬ್ಬ ದೈತ್ಯ ಅರಿಷ್ಟಾಸುರ ಅಂತ. ಅವನು ಕೂಡ ಎಲ್ಲಿಗೆ ಬಂದ? ಗೋಷ್ಠಂ ಜಗಾಮ. ಗೋಷ್ಠ ಅಂತೇಳಿ ಗೋಕುಲ, ಆ ವೃಂದಾವನದ ಪರಿಸರಕ್ಕೆ ಅವನು ಕೂಡ ಬರ್ತಾ ಇದ್ದಾನೆ. ಸಹಜವಾಗಿ ಎತ್ತಿನ ಆಕೃತಿಯಲ್ಲಿ ಇದ್ದ, ರೂಪದಲ್ಲಿ ಇದ್ದ. ಹಾಗಾಗಿ ಯಾರಿಗೂ ಕೂಡ ಗೊತ್ತಾಗ್ಲಿಲ್ಲ, ಸಹಜ ಎತ್ತು ಅಂತ ಅನ್ಕೊಂಡ್ಬಿಟ್ಟಿದ್ರು. ಆದರೆ ಅವನೊಬ್ಬ ಅರಿಷ್ಟಾಸುರ ಎನ್ನುವಂತ ಒಬ್ಬ ದೈತ್ಯನಾಗಿದ್ದ. ಅಷ್ಟು ಮಾತ್ರ ಅಲ್ಲ, ಅವನು ಶಂಭೋಹೋ ವರಾತ್ ಅವಧ್ಯ, ರುದ್ರದೇವರ ವರದಿಂದಾಗಿ ಮರಣರಹಿತನಾಗಿದ್ದ ಅಂತಹ ಮಹಾ ಅಸುರ. ಅವನೇ ಮಾಡ್ತಾ ಇದ್ದ ಉರುಗಾಯ ವಿಲೋಮ ಚೇಷ್ಟ ಅಂತ. ಉರುಗಾಯ ಅಂತ ಪರಮಾತ್ಮ, ಉರುಗಾಯ ಅಂತ ಹೇಳಿದ್ರೆ, ಉರು ಅಂತ ಹೇಳಿದ್ರೆ ಜಾಸ್ತಿ ಅಂತ, ಗಾಯ ಅಂತ ಹೇಳಿದ್ರೆ ಗೀಯತೆ ಇತಿ ಗಾಯ, ಅಂದ್ರೆ ಯಾರು ಹೆಚ್ಚು ಸ್ತೋತ್ರ ಮಾಡಿಸ್ಕೊಳ್ತಾನೋ ಅವನು ಉರುಗಾಯ ಅಂತ ಕರೀತಾರೆ ಅಂತೆ. ಹಾಗಾಗಿ ಸಮಗ್ರ ವೇದಗಳು, ಪುರಾಣಗಳು, ಉಪನಿಷತ್ತುಗಳು ಎಲ್ಲವೂ ಕೂಡ ಹೆಚ್ಚು ಸ್ತೋತ್ರವನ್ನು ಮಾಡೋದು ಪರಮಾತ್ಮನನ್ನ. ಹಾಗಾಗಿ ಪರಮಾತ್ಮನಿಗೆ ಉರುಗಾಯ, ಹೆಚ್ಚು ಸ್ತೋತ್ರ ಮಾಡಿಸಕೊಳ್ಳಲ್ಪಡುವವನು ಅಂತ. ಹೀಗೆ ಉರುಗಾಯ ವಿಲೋಮ ಚೇಷ್ಟ, ಪರಮಾತ್ಮನಿಗೆ ವಿಲೋಮ ಚೇಷ್ಟ. ವಿಲೋಮ ಅಂತ ಹೇಳಿದ್ರೆ ವಿರುದ್ಧವಾದಂತಹ ಚೇಷ್ಟೆ ಇರುವಂತವನು ಅಂತ. ಅಂದ್ರೆ ಪರಮಾತ್ಮ ಕೃಷ್ಣ ಅವನ ಕಾರ್ಯ ಏನು? ಗೋವುಗಳನ್ನ ರಕ್ಷಣೆ ಮಾಡೋದು ಪರಮಾತ್ಮನ ಕಾರ್ಯ. ಈ ವೃಷಭಾಸುರನ ಅದೇ ಅರಿಷ್ಟಾಸುರನ ಕಾರ್ಯ ಏನು ಅಂತ ಹೇಳಿದ್ರೆ ಪರಮಾತ್ಮನ ಕಾರ್ಯಕ್ಕೆ ವಿರುದ್ಧವಾದಂತಹ ಕಾರ್ಯಗಳು, ಗೋವುಗಳನ್ನ ಹೆದರಿಸುವುದು, ಕೊಲ್ಲುವುದು, ಹೀಗೆ ಪರಮಾತ್ಮನಿಗೆ ವಿರುದ್ಧವಾದಂತಹ ಕೆಲಸವನ್ನ ಮಾಡ್ತಾ ಇದ್ದ. ಪರಮಾತ್ಮ ನೋಡಿದರೆ ಗೋವುಗಳನ್ನ ರಕ್ಷಣೆ ಮಾಡ್ತಾ ಇದ್ದ, ಇವನು ನೋಡಿದರೆ ಗೋವುಗಳಿಗೆ ವಿರುದ್ಧವಾಗಿ ನಡೆದುಕೊಳ್ತಾ ಇದ್ದ.
ಅಂತಹ ಗೋವುಗಳನ್ನು ಹೆದರಿಸ್ತಾ ಇದ್ದಂತಹ ಈ ಒಬ್ಬ ಅರಿಷ್ಟಾಸುರನನ್ನ ಪರಮಾತ್ಮ ತಾನೇನ್ ಮಾಡಿದ, ಗಾಹ ಭೀಷಯಂತಂ, ಭೀಷಯ ಅಂತ ಹೇಳಿದ್ರೆ ಹೆದರ್ಸೋದು, ಹೀಗೆ ಆಕಳುಗಳನ್ನ ಹೆದರಿಸ್ತಾ ಇದ್ದಂತಹ ಆ ಅರಿಷ್ಟಾಸುರನನ್ನ ಪರಮಾತ್ಮ ಆಶು ಆಹ್ವಯತು, ಒಂದು ಸಲ ಅವನನ್ನ ಆ ಯುದ್ಧಕ್ಕೆ ಹೋರಾಟಕ್ಕೆ ಅಂತ ಕರೀತಾ ಇದ್ದಾನೆ. ಭಾಗವತದಲ್ಲಿ ಹೇಳುವಂತೆ ಆ ಯಸ್ಯ ನಿರ್ಹಾರ್ದ್ರಿತೇನಾಂಗ ನಿಷ್ಠುರೇಣ ಗವಾಮೃಣಾಂ ಪತಂತ್ಯಕಾಲತೋ ಗರ್ಭಾಹ ಸ್ರವಂತಿ ಸ್ಮ ಭಯೇನ ವೈ ಅಂತ. ಮೊದಲೇ ಅಸುರ, ಆ ಅಸುರ ಒಂದು ಸಲ ಎತ್ತಿನ ರೂಪದಲ್ಲಿ ಇದ್ದಾಗ ಜೋರಾಗಿ ಗುಟುರಿದರೆ, ಅಂದ್ರೆ ಎತ್ತುಗಳು ಗುಟುರೋದು ಅಂತ, ಜೋರಾಗಿ ಅರಿಷ್ಟಾಸುರ ಗುಟುರಿದರೆ ಗರ್ಭಾಹ ಸ್ರವಂತಿ, ಆಕಳುಗಳು ಅವುಗಳ ಗರ್ಭಸ್ರಾವ ಆಗ್ಬಿಡ್ತಿತ್ತಂತೆ. ಗರ್ಭಿಣಿ ಆಕಳುಗಳಿದ್ದರೆ ಕೇವಲ ಅರಿಷ್ಟಾಸುರನ ಧ್ವನಿಯನ್ನ ಕೇಳಿ ಅವುಗಳಿಗೆ ಗರ್ಭ ಗರ್ಭಪಾತ ಆಗ್ತಾ ಇತ್ತು. ಅಷ್ಟು ಮಾತ್ರ ಅಲ್ಲ, ಅವನಿಗೆ ತುಂಬಾ ಚೂಪಾದಂತ ಕೊಂಬುಗಳಿದ್ದು ಅಂತೆ. ಅದರಿಂದಾಗಿ ಚಿಕ್ಕ ಚಿಕ್ಕ ಹುಡುಗರನ್ನ ಸ್ತ್ರೀಯರ ಹೆದರಿಸ್ತಾ ಇದ್ದ. ಹೀಗೆ ಎತ್ತಿನ ರೂಪದಲ್ಲಿ ಇದ್ದುಕೊಂಡು ಇಡೀ ಯಾವುದು ವೃಂದಾವನದ ಪರಿಸರವನ್ನೇ ಆ ಹಾಳು ಮಾಡಿಬಿಟ್ಟಿದ್ದ ಅರಿಷ್ಟಾಸುರ. ಅಂತಹ ಅರಿಷ್ಟಾಸುರನನ್ನ ಪರಮಾತ್ಮ ಹೋರಾಟ ಮಾಡ್ಲಿಕ್ಕೆ ಅಂತ ಕರೆದ. ಮುಂದೆ ಸೋಪ್ಯಾಸಸಾದ ಹರಿಂ ಉಗ್ರ ವಿಷಾಣಕೋಟಿಂ ಅಗ್ರೇ ನಿಧಾಯ ಜಗೃಹೇ ಅಸ್ಯ ವಿಷಾಣಮೀಶಃ ಭೂಮೌ ನಿಪಾತ್ಯ ಚ ವೃಷಾಸುರಮುಗ್ರವೀರ್ಯಂ ಯಜ್ಞೇ ಯಥಾ ಪಶುಂ ಅಮಾರಯದಗ್ರೆ ಶಕ್ತಿಃ. ಪದಚ್ಛೇದ. ಸಹ ಅಪಿ ಆಸಸಾದ ಹರಿಂ ಉಗ್ರವಿಷಾಣಕೋಟಿಂ ಅಗ್ರೆ ನಿಧಾಯ ಜಗೃಹೇ ಅಸ್ಯ ವಿಷಾಣಂ ಈಶಃ ಭೂಮೌ ನಿಪಾತ್ಯ ಚ ವೃಷಾಸುರಂ ಉಗ್ರವೀರ್ಯಂ ಯಜ್ಞೇ ಯಥಾ ಪಶುಂ ಅಮಾರಯತ್ ಅಗ್ರಶಕ್ತಿ. ಅವನು ಕೂಡ ಸರಿ ಅಂತ ಪರಮಾತ್ಮನನ್ನ ಆಸ ಆಸಸಾದ ಎದುರಿಗೆ ಬಂದ, ಹೋರಾಟ ಮಾಡ್ಲಿಕ್ಕೆ ಅಂತ ಬಂದ. ಹೇಗ್ ಬಂದ ಅಂತ ಹೇಳಿದ್ರೆ, ಉಗ್ರ ವಿಷಾಣ ಕೋಟಿಂ ಅಗ್ರೇ ನಿಧಾಯ, ಅವನಿಗೆ ಒಳ್ಳೆ ಬಲಿಷ್ಠವಾದಂತಹ ಚೂಪಾದಂತಹ ವಿಷಾಣ, ವಿಷಾಣ ಅಂತ ಹೇಳಿದ್ರೆ ಕೊಂಬು ಅಂತ, ಕೊಂಬುಗಳಿದ್ದು ಆ ಕೊಂಬನ್ನ ತಾನೇ ಮಾಡಿದ, ಅಗ್ರೇ ನಿಧಾಯ ಮುಂದೆ ಮಾಡಿಕೊಂಡು, ಅರ್ಥಾತ್ ಕೃಷ್ಣನನ್ನು ಕೂಡ ಆ ಕೊಂಬುಗಳ ಮೂಲಕ ಚುಚ್ಚಿ ಸಾಯಿಸಬೇಕು ಅಂತ ತಾನೇ ಮಾಡಿದ. ಆ ಕೊಂಬುಗಳನ್ನ ಮುಂದೆ ಮಾಡಿಕೊಂಡು ಶ್ರೀಕೃಷ್ಣನನ್ನ ಕೊಲ್ಲಬೇಕು ಅಂತ ಬಂದ. ಆ ಸಂದರ್ಭದಲ್ಲಿ ಪರಮಾತ್ಮ ತಾನೇ ಮಾಡಿದ, ಅಸ್ಯ ವಿಷಾಣಂ ಜಗೃಹೇ, ಅವನ ಕೊಂಬುಗಳನ್ನ ಹಿಡಿದುಕೊಂಡ. ಹಿಡಿದುಕೊಂಡು ಏನ್ ಮಾಡಿದ, ಅವನನ್ನ ಭೂಮೋ ನಿಪಾತಯತ್, ಭೂಮಿಯ ಮೇಲೆ ಬೀಳಿಸಿದ. ಭೂಮಿಯ ಮೇಲೆ ಬೀಳಿಸಿ ಮಹಾಪರಾಕ್ರಮಶಾಲಿಯಾದಂತಹ ಆ ಪರಮಾತ್ಮ ಹೇಗೆ ಒಂದು ಯಜ್ಞದಲ್ಲಿ ಪಶುವನ್ನು ಕೊಲ್ತಾರೋ ಅದೇ ರೀತಿಯಾಗಿ ಇಲ್ಲಿಯೂ ಕೂಡ ಬಲಿಷ್ಠನಾದಂತಹ ಆ ಒಂದು ವೃಷಾಸುರನನ್ನ ಪರಮಾತ್ಮ ಸಂಹಾರ ಮಾಡಿದ, ಅರಿಷ್ಟಾಸುರನನ್ನ ಪರಮಾತ್ಮ ಸಂಹಾರ ಮಾಡಿದ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಅವನು ಏನ್ ಮಾಡಿದ, ಆ ಕೊಂಬಿನಿಂದಾಗಿ ತಿವಿದು ಕೊಲ್ಲಬೇಕು ಅಂತ ಪರಮಾತ್ಮ ಎದುರಿಗೆ ಬಂದ. ಪರಮಾತ್ಮ ಆ ಕೊಂಬುಗಳನ್ನೇ ಹಿಡಿದುಕೊಂಡು ಅನಾಯಾಸವಾಗಿ ಆ ಅರಿಷ್ಟಾಸುರನನ್ನ ಸಂಹಾರ ಮಾಡಿದ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದೆ ಕೇಶೀತು ಹಂಸವಿಹಿತಃ ತುರಗಸ್ವರೂಪೋ ಗಿರ್ಯಾತ್ಮಜಾ ವರಂ ಅವಾಪ್ಯ ಸದಾ ವಿಮೃತ್ಯುಃ. ಪಾಪಸ್ಸ ಕೇಶವಮವಾಪ ಮುಖೇಸ್ಯ ಬಾಹುಂ ಪ್ರಾವೇಶಯತ್ಸ ಭಗವಾನ್ ವವೃಧೇಸ್ಯ ದೇಹೇ. ಪದಚ್ಛೇದ. ಕೇಶಿ ತು ಹಂಸವಿಹಿತಃ ಕಂಸವಿಹಿತಃ ತುರಗಸ್ವರೂಪಃ ಗಿರ್ಯಾತ್ಮಜಾವರಂ ಅವಾಪ್ಯ ಸದಾ ವಿಮೃತ್ಯುಃ. ಪಾಪಃ ಸಹ ಕೇಶವಂ ಅವಾಪ ಮುಖೇ ಅಸ್ಯ ಬಾಹುಂ ಪ್ರಾವೇಶಯತ್ ಸಹ ಭಗವಾನ್ ವವೃಧೆ ಅಸ್ಯ ದೇಹೆ. ಈ ವೃಂದಾವನದಲ್ಲಿ ಗೋಕುಲದಲ್ಲಿ ಬಂದಂತಹ ದೈತ್ಯರೆಲ್ಲರೂ ಕೂಡ ಒಬ್ಬೊಬ್ಬರು ಒಂದೊಂದು ರೂಪದಲ್ಲಿ ಇರ್ತಾ ಇದ್ರು. ಒಬ್ಬ ಎತ್ತಿನ ರೂಪದಲ್ಲಿ, ಇನ್ನೊಬ್ಬ ಗೋಪಾಲಕನ ರೂಪದಲ್ಲಿಯೇ ಇದ್ದ. ಇತರರು ಕೂಡ ಒಂದೊಂದು ರೂಪದಲ್ಲಿ, ಪ್ರಾಣಿಗಳ ರೂಪದಲ್ಲಿ ಬಂದುಕೊಂಡು ಕೃಷ್ಣನಿಗೆ ಸಂಹಾರ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ರು, ಗೋಪಾಲಕರಿಗೆ ತೊಂದರೆ ಕೊಡಬೇಕು ಅಂತ ನೋಡ್ತಾ ಇದ್ರು. ಹಾಗೆ ಬಂದಂತಹ ಇನ್ನೊಬ್ಬ ದೈತ್ಯ ಅಂತ ಹೇಳಿದ್ರೆ ಅವನ ಹೆಸರು ಕೇಶಿ ಅಂತ. ಆ ಕೇಶಿ ಎನ್ನುವಂತ ಹೆಸರ ತುರಗ ಸ್ವರೂಪ. ತುರಗ ಅಂತ ಹೇಳಿದ್ರೆ ಕುದುರೆ ಅಂತ, ಕುದುರೆಯ ರೂಪದಲ್ಲಿ ಇದ್ದ. ಅವನ್ಯಾರು? ಕಂಸ ವಿಹಿತ. ಅವನನ್ನು ಕೂಡ ಸಹಜವಾಗಿ ಕಂಸನೇ ಕಳಿಸಿದ್ದ. ಅವನಿಗೆ ಗಿರಿಯಾತ್ಮಜ ವರಮವಾಪ್ಯ ಸದಾ ವಿಮೃತ್ಯು. ಗಿರಿಯಾತ್ಮಜ ಅಂತ ಹೇಳಿದ್ರೆ ಗಿರಿಜ, ಪಾರ್ವತಿ, ಗಿರಿಯ ಮಗಳು, ಪರ್ವತದ ಮಗಳು. ಪಾರ್ವತೀ ದೇವಿಯ ವರದಿಂದಾಗಿ ಅವನೇನಾಗಿದ್ದ? ಸದಾ ವಿಮೃತ್ಯು, ಮರಣವನ್ನ ಗೆದ್ದಿದ್ದ, ಅವಧ್ಯತ್ವವನ್ನು ಪಡೆದುಕೊಂಡಿದ್ದ. ಅಂತಹ ಪಾಪಿಷ್ಠನಾದಂತಹ ಆ ಕೇಶಿ ಅವನು ಕೂಡ ಕೇಶವಂ ಅವಾಪ, ಕೃಷ್ಣನ ಹತ್ರ ಬಂದ, ಕೃಷ್ಣನನ್ನ ಕೊಲ್ಬೇಕು ಅಂತ ಪ್ರಯತ್ನ ಮಾಡಿದ. ಆ ಸಂದರ್ಭದಲ್ಲಿ ಪರಮಾತ್ಮ ತಾನೇನ್ ಮಾಡಿದ? ತನ್ನ ಬಾಯನ್ನ, ತನ್ನ ಕೈಗಳನ್ನ ಅವನ ಬಾಯಲ್ಲಿ ಇಟ್ಟ ಅಂತ. ತನ್ನ ಕೈಗಳನ್ನ ಪರಮಾತ್ಮ ಎನ್ನುವಂತ ದೈತ್ಯನ ಬಾಯಲ್ಲಿ, ಕುದುರೆಯ ಬಾಯಲ್ಲಿ ಇಟ್ಟ.
ಕೇಳಿಸೋದಿಲ್ಲ.
ಆಚಾರ್ಯ, ಮಧ್ಯ ವಾಯ್ಸ್ ಬೇಕಾಗ್ತಿದೆ ಆಚಾರ್ಯ.
ಬಾಯಲ್ಲಿ ಇಟ್ಟಾಗ ಏನಾಯ್ತು ಅಂತ ಹೇಳಿದ್ರೆ, ಹಾ ಒಂದ್ ನಿಮಿಷ,
ಬ್ರೇಕ್ ಆಗುತ್ತೆ, ವಾಯ್ಸ್ ಬ್ರೇಕ್ ಆಗತ್ತೆ.
ಹಾ ಹಾ ಒಂದ್ ನಿಮಿಷ. ಹ್ಮ್ ಹೀಗೆ ಮುಖೇ ಅಸ್ಯ ಬಾಹುಂ ಪ್ರಾವೇಶಯತ್. ಆ ಕೇಶಿ ಎನ್ನುವಂತಹ ಅಸುರ ಕೃಷ್ಣನನ್ನ ಕೊಲ್ಬೇಕು ಅಂತ ಬಂದ. ಕೊಲ್ಬೇಕು ಅಂತ ಬಂದಾಗ ಏನಾಯಿತು? ಪರಮಾತ್ಮ ತನ್ನ ಕೈಗಳನ್ನ ಆ ಕೇಶಿ ಎನ್ನುವಂತಹ ಅಸುರನ ಬಾಯಲ್ಲಿ ಇಟ್ಟುಬಿಟ್ಟ ಅಂತೆ. ಇಟ್ಟ ತಕ್ಷಣ ಏನಾಯಿತು? ಅಸ್ಯ ದೇಹೇ ವವೃಧೆ, ಪರಮಾತ್ಮನ ಕೈಗಳು ಅವನ ದೇಹದ ಒಳಗಡೆ ಬೆಳಿಲಿಕ್ಕೆ ಪ್ರಾರಂಭ ಆಯಿತು ಅಂತ ತಿಳಿಸ್ತಾ ಇದ್ದಾರೆ. ಅರ್ಥಾತ್ ಪರಮಾತ್ಮ ಆ ರೀತಿಯಾಗಿ ಮಾಡಿ ಅವನನ್ನ ಕೊಲ್ಬೇಕು ಅಂತ ತೀರ್ಮಾನ ಮಾಡಿದ. ಹೀಗೆ ಪರಮಾತ್ಮ ತನ್ನ ಕೈಗಳನ್ನ ಅವನ ಬಾಯಲ್ಲಿ ಇಟ್ಟಾಗ ಆ ಕೈಗಳು ಹೊಟ್ಟೆಯಲ್ಲಿಯೇನೆ ಬೆಳೆಯಲಿಕ್ಕೆ ಪ್ರಾರಂಭ ಆಯಿತು. ಮುಂದೆ ತತ್ಖಾದನಾಯ ಕುಮತಿಹಿ
ತತ್ಕಾದನಾಯ ಕುಮತಿಃ
ಸಕೃತ ಪ್ರಯಾಸಃ ಶೀರ್ಣಾಸ್ಯ ದಂತದಶನ ಛದರುದ್ಧವಾಯುಃ.
ದೀರ್ಣಃ ಪಪಾತ ಚ ಮೃತೋ ಹರಿರಪ್ಯಶೇಷೈಃ ಬ್ರಹ್ಮೇಶ ಶಕ್ರ ದಿನಕೃತ್ ಪ್ರಮುಖೈಃ ಸ್ತುತೋಭೂತ್. ಪದಚ್ಛೇದ. ತತ್ಖಾದನಾಯ ಕುಮತಿಃ ಸಹ ಕೃತಪ್ರಯಾಸಃ ಶೀರ್ಣಾಸ್ಯ ದಂತದಶನಚ್ಛದರುದ್ಧವಾಯುಃ ದೀರ್ಣಃ ಪಪಾತ ಚ ಮೃತಃ ಹರಿಃ ಅಪಿ ಅಶೇಷೈಃ ಬ್ರಹ್ಮೇಶ ಶಕ್ರ ದಿನಕೃತ್ ಪ್ರಮುಖೈಃ ಸ್ತುತಃ ಅಭೂತ್. ಮುಂದೆ ಏನಾಯಿತು? ಕೃಷ್ಣನನ್ನ ಕೃಷ್ಣ ತನ್ನ ಕೈಗಳನ್ನ ಅವನ ಬಾಯಿಯಲ್ಲಿ ಇಟ್ಟ. ಅವನಿಗೇನಾಯಿತು, ಕೃಷ್ಣನನ್ನ ನಾನು ತುಂಬಾ ಈಸಿಯಾಗಿ ತಿಂದು ಬಿಡಬಹುದು ಅಂತ ಅನ್ಸಿತ್ತು ಅವನಿಗೆ. ತಕ್ಷಣ ಅವನೇನ್ ಮಾಡಿದ, ತತ್ಖಾದನಾಯ, ಪರಮಾತ್ಮನ ಕೈಗಳನ್ನೇ ತಿನ್ನಬೇಕು ಅಂತ ಅವನು ಕೃತ ಪ್ರಯಾಸ, ಪ್ರಯತ್ನ ಪಟ್ಟ. ಆದರೆ ಏನಾಯಿತು, ಕೃಷ್ಣನನ್ನ ಕೃಷ್ಣನ ಕೈಗಳನ್ನ ತಿನ್ಬೇಕು ಅಂತ ಹೊರಟ್ಲಿಕ್ ಹೊರಟಾಗ ಅವನ ಆಸ್ಯ ದಂತ ದಶನ ಅಂದ್ರೆ ಬಾಯಿ, ಹಲ್ಲು ಮತ್ತು ದಶನ ಅಂದ್ರೆ ತುಟಿಗಳು, ಅವೆಲ್ಲವೂ ಕೂಡ ಏನಾದು ಶೀರ್ಣಾಹ, ನಾಶವಾಗಿ ಹೋಗ್ಬಿಟ್ಟು, ಸೀಳಿ ಹೋಗ್ಬಿಟ್ಟು. ಇದರಿಂದ ಏನಾಗಿತ್ತು, ಚದರುದ್ಧವಾಯು, ಅವನಿಗೆ ಉಸಿರಾಟ ಮಾಡ್ಲಿಕ್ಕೇನೆ ತೊಂದರೆ ಆಯಿತು ಅಂತೆ. ಅವನ ಬಾಯಿ ಹರಿದು ಹೋಯಿತು, ಹಲ್ಲುಗಳು ಮುರಿದು ಹೋದು, ನಾಲಿಗೆ ಹರಿದು ಹೋಯಿತು. ಇದರಿಂದಾಗಿ ಅವನಿಗೆ ಸರಿಯಾಗಿ ಉಸಿರಾಟ ಮಾಡ್ಲಿಕ್ಕೆ ಆಗ್ಲಿಲ್ಲ. ಕೊನೆಗೆ ಅವನ ಶರೀರವೇನೆ ಏನಾಯಿತು, ಸೀಳಿ ಅವನು ಸತ್ತು ಹೋದ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಪರಮಾತ್ಮ ಅವನ ಹೊಟ್ಟೆಯ ಒಳಗಡೆ ಕೈಯನ್ನ ಹಾಕಿ ಆ ಕೈಯನ್ನು ಉಬ್ಬಿಸುವ ಮೂಲಕ, ದೊಡ್ಡದಾಗಿ ಮಾಡುವ ಮೂಲಕ ಅವನಿಗೆ ಉಸಿರು ಕಟ್ಟಿಸಿ ಪರಮಾತ್ಮ ಅವನನ್ನ ಸಂಹಾರ ಮಾಡಿದ. ಈ ಸಂದರ್ಭದಲ್ಲಿ ಏನಾಯಿತು, ಸಕಲ ದೇವಾನುದೇವತೆಗಳು ಯಾರ್ಯಾರು, ಬ್ರಹ್ಮೇಶ ಶಕ್ರ ದಿನಕೃತ್ ಪ್ರಮುಖೈಹಿ, ಬ್ರಹ್ಮದೇವರು, ಈಶ ಅಂದ್ರೆ ರುದ್ರದೇವರು, ಮತ್ತೆ ಶಕ್ರ ಅಂದ್ರೆ ಇಂದ್ರ, ದಿನಕೃತ್ ಅಂತಂದ್ರೆ ಸೂರ್ಯ ಅಂತ. ದಿನ ಅಂತ ಹೇಳಿದ್ರೆ ಹಗಲು, ಅದನ್ನ ಮಾಡುವುದು ಯಾರು? ಅರ್ಥಾತ್ ಹಗಲು ಅನ್ನೋದು ಆಗೋದು ಯಾವಾಗ? ಸೂರ್ಯ ಬಂದಾಗ. ಸೊ ದಿನಕೃತ್ ಅಂತ ಹೇಳಿ ಸೂರ್ಯನಿಗೆ ಹೆಸರು. ಅಂತಹ ಬ್ರಹ್ಮ, ರುದ್ರ, ಇಂದ್ರ, ಸೂರ್ಯ ಮೊದಲಾದಂತಹ ಎಲ್ಲ ದೇವಾನುದೇವತೆಗಳು ಕೂಡ ಪರಮಾತ್ಮನನ್ನ ವಿಶೇಷವಾಗಿ ಸ್ತುತೋಭೂ ಸ್ತೋತ್ರ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಕುದುರೆಯ ರೂಪದಲ್ಲಿ ಬಂದಂತಹ ಕೇಶಿ ಎನ್ನುವಂತಹ ದೈತ್ಯನನ್ನು ಕೂಡ ಪರಮಾತ್ಮ ಸಂಹಾರ ಮಾಡಿದ. ಮುಂದೆ ವ್ಯೋಮಶ್ಚ ನಾಮಮಯ ಸೂನು ರಜಪ್ರಸಾದಾತ್ ಲಬ್ಧಾಮಿತಾಯುಃ ಅಖಿಲಾನ್ ವಿದದೆ ಬಿಲೇ ಸಹ. ತಂ ಶ್ರೀಪತಿಃ ಸುರಪತಿಃ ಪಶುವತ್ ವಿಶಸ್ಯ ನಿಸ್ಸಾರಿತಾನ್ ಬಿಲಮುಖಾತ್ ಅಖಿಲಾಂಶ್ಚಕಾರ. ಪದಚ್ಛೇದ. ವ್ಯೋಮಃ ಚ ನಾಮ ಮಯಸೂನುಃ ಅಜಪ್ರಸಾದಾತ್ ಲಬ್ಧಾಮಿತಾಯುಃ ಅಖಿಲಾನ್ ವಿದಧೆ ಬಿಲೆ ಸಹ. ತಂ ಶ್ರೀಪತಿಃ ಸುರಪತಿಃ ಪಶುವತ್ ವಿಶಸ್ಯ ನಿಸ್ಸಾರಿತಾನ್ ಬಿಲಮುಖಾತ್ ಅಖಿಲಾನ್ ಚಕಾರ. ಮುಂದೆ ಇನ್ನೊಬ್ಬ ದೈತ್ಯ ಬಂದ, ಅವನು ವ್ಯೋಮಾಸುರ ಅಂತ. ಅವನ್ಯಾರು ಅಂತ ಹೇಳಿದ್ರೆ ಮಯಸೂನುಹು, ಮಯಾಸುರ ಅಂತ ಒಬ್ಬ ದೈತ್ಯ ಇದ್ದ. ಆ ಮಯಾಸುರನ ಮಗ ಈ ವ್ಯೋಮಾಸುರ ಅಂತ. ಅವನೇನಾಗಿದ್ದ? ಅಜಪ್ರಸಾದಾತ್, ಬ್ರಹ್ಮದೇವರ ವರದಿಂದಾಗಿ ಅಮಿತ ಆಯುಹು, ದೀರ್ಘವಾದಂತಹ.
ಆಯಸ್ಸನ್ನ ಲಬ್ಧ ಪಡೆದುಕೊಂಡಿದ್ದ. ಅವನೇ ಮಾಡಿದ ಆಟ ಅಂತ ಹೇಳಿದ್ರೆ, ಆ ಕೆಲವರು ಏನಂತ ಕಳ್ಳರ ರೀತಿ ವೇಷ ಹಾಕೊಳ್ಳೋದು, ಕೆಲವರು ಸೈನಿಕರಂತೆ, ಕೆಲವರು ಕುರಿಯಂತೆ ಆಟ ಆಡೋದು. ಏನೋ ಒಂದು ಆಟವನ್ನ ಆಡ್ತಾ ಇದ್ರು. ಆಟ ಆದ ಏನೇ ಆಟ ಅಂತ ಹೇಳಿದ್ರೆ, ಯಾರು ಕಳ್ಳರ ವೇಷ ಹಾಕಿರ್ತಾರಲ್ಲ ಅವರೆಲ್ಲರೂ ಕೂಡ ಕುರಿಗಳ ವೇಷ ಹಾಕಿದಂತವರನ್ನ ಒಂದ್ ಕಡೆ ಬಚ್ಚಿ ಇಡಬೇಕು. ಎಲ್ಲೋ ಒಂದ್ ಕಡೆ ಸೈನಿಕರು ಹೋಗಿ ಅವರನ್ನು ಹುಡುಕ್ಬೇಕು. ಒಂದು ರೀತಿ ಕಳ್ಳ ಪೊಲೀಸ್ ಆಟ ಇವತ್ತಿನ ರೀತಿಯಲ್ಲಿ. ಆ ರೀತಿಯಾದಂತಹ ಆಟವನ್ನ ಪಾಪ ಎಲ್ಲ ಗೋಪಾಲಕರು ಕೂಡ ಸೇರಿಕೊಂಡು ಆಡ್ತಾ ಇದ್ರು. ಈ ರೀತಿಯಾಗಿ ಆಡ್ಬೇಕಾದ್ರೆ ಇವನೇನ್ ಮಾಡಿದ, ಯಾರು ವ್ಯೋಮಾಸುರ, ತಾನೂ ಕೂಡ ಒಬ್ಬ ಗೊಲ್ಲ ಬಾಲಕರ ವೇಷವನ್ನು ಹಾಕಿಕೊಂಡು ಬಂದು ಅವರ ಟೀಮ್ ನಲ್ಲಿ ಸೇರ್ಕೊಂಡ. ಸೇರ್ಕೊಂಡು ಏನ್ ಮಾಡಿದ, ಯಾರ್ಯಾರು ಕುರಿಗಳಂತ ಆಗಿದ್ರಲ್ಲ ಗೋಪಾಲ ಬಾಲಕರು, ಅವರೆಲ್ಲರನ್ನು ಕೂಡ ತಾನೇ ಮಾಡಿದ, ಒಂದು ಕಂಡು ಹಿಡಿಯಲಿಕ್ಕೆ ಆಗದೇ ಇರುವಂತಹ ಗುಹೆಯಲ್ಲಿ ಅವರನ್ನ ಬಚ್ಚಿಟ್ಬಿಟ್ಟ. ಈ ಕಡೆ ಸೈನಿಕರ ವೇಷದಲ್ಲಿದ್ದಂತಹ ಗೋಪಾಲಕರಿದ್ರು. ಅವರೆಲ್ಲರೂ ಕೂಡ ಎಷ್ಟು ಪ್ರಯತ್ನ ಮಾಡಿದರೂ ಕೂಡ ಅವರಿಗೆ ಏನ್ ಸಿಗಲಿಲ್ಲ, ಆ ಆ ಕುರಿಗಳು ಅರ್ಥಾತ್ ಗೋಪಾಲಕರು ಸಿಗಲೇ ಇಲ್ಲ. ಕೊನೆಗೆ ಈ ರೀತಿಯಾಗಿ ಅವನೇ ಮಾಡಿದ, ಅಖಿಲಾನ್ ವಿದದೆ ಬಿಲೆ ಸಹ, ಎಲ್ಲ ಎಲ್ಲರನ್ನೂ ಕೂಡ ಬಿಲದಲ್ಲಿ ಗುಹೆಯಲ್ಲಿ ಇಟ್ಟು ಬಿಟ್ಟಿದ್ದ. ಈ ಸಂದರ್ಭದಲ್ಲಿ ಶ್ರೀಪತಿ ಸುರಪತಿ, ದೇವತೆಗಳಿಗೂ ಒಡೆಯನಾದಂತಹ ಪರಮಾತ್ಮ ತಾನೇ ಮಾಡಿದ, ಅವನನ್ನ ಸಂಹಾರ ಮಾಡಿದ. ಪಶುವತ ವಿಷಸ್ಯ, ಪಶುವನ್ನ ಕೊಲ್ಲುವಂತೆ, ಪ್ರಾಣಿಯನ್ನ ಕೊಲ್ಲುವಂತೆ ಅವನನ್ನು ಕೂಡ ಸಂಹಾರ ಮಾಡಿ ಆ ಎಲ್ಲರನ್ನೂ ಕೂಡ, ಅಂದ್ರೆ ಇವನು ಬರೀ ಕುರಿಯ ವೇಷ ಹಾಕಿದಂಥವರನ್ನ ಮಾತ್ರ ಬಚ್ಚಿಟ್ಟಿರ್ಲಿಲ್ಲ ಅಂತೆ, ಎಲ್ಲರನ್ನೂ ಕೂಡ ಸಾಮೂಹಿಕವಾಗಿ ಕೆಲವೇ ಜನ ಬೆರಳೆಣಿಕೆಯ ಜನರನ್ನು ಮಾತ್ರ ಬಿಟ್ಟು ಉಳಿದ ಎಲ್ಲ ಗೋಪಾಲಕರನ್ನು ಕೂಡ ಅಲ್ಲಿ ಹೋಗಿ ಕುಡಿ ಹಾಕಿ ಬಿಟ್ಟಿದ್ದ ಗುಹೆಯಲ್ಲಿ. ಅವರೆಲ್ಲರನ್ನೂ ಕೂಡ ಕೊಲ್ಲಬೇಕು ಎನ್ನುವಂತಹ ಉದ್ದೇಶದಿಂದಾಗಿ, ಸಣ್ಣ ಸಣ್ಣ ಬಾಲಕರನ್ನ ಕೊಲ್ಲಬೇಕು ಎನ್ನುವಂತ ಉದ್ದೇಶದಿಂದಾಗಿ ಆ ಎಲ್ಲರನ್ನು, ಸೈನಿಕರ ವೇಷ ಹಾಕಿದವರಿರಲಿ, ಕುರಿಗಳ ವೇಷ ಹಾಕಿದವರಿರಲಿ, ಅಥವಾ ಕಳ್ಳರ ವೇಷ ಹಾಕಿದವರಿರಲಿ, ಎಲ್ಲರನ್ನೂ ಕೂಡ ತಾನು ಅಪಹಾರ ಮಾಡಿಕೊಂಡು ಆ ಗುಹೆಯಲ್ಲಿ ಬಚ್ಚಿಟ್ಟು ಬಿಟ್ಟಿದ್ದ. ಅಂತಹ ಆ ವ್ಯೋಮಾಸುರನನ್ನ ಪರಮಾತ್ಮ ತಾನು ಪಶುವತ್ ವಿಶಸ್ಯ ಸಂಹಾರ ಮಾಡಿ ತಾನೇನ್ ಮಾಡಿದ, ಎಲ್ಲರನ್ನೂ ಕೂಡ ಬಿಲಮುಖಾತ್ ನಿಸ್ಸಾರಿತಾನ್, ಗುಹೆಯಿಂದಾಗಿ ಹೊರಗಡೆ ಕರೆದುಕೊಂಡು ಬಂದು ಎಲ್ಲರನ್ನೂ ಕೂಡ ಬದುಕಿಸಿದ ಎಂಬುದಾಗಿ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಎಲ್ಲರೂ ಕೂಡ ಸೇರಿಕೊಂಡು ಆಟ ಆಡ್ತಾ ಇದ್ರು, ಒಂದು ರೀತಿ ಇವತ್ತಿನ ಲೆಕ್ಕದಲ್ಲಿ ಕಳ್ಳ ಪೊಲೀಸ್ ಅಂತ. ಆ ಸಂದರ್ಭದಲ್ಲಿ ಈ ವ್ಯೋಮಾಸುರ ಎಲ್ಲ ಗೋಪಾಲಕರನ್ನು ಕೂಡ ಆ ಒಂದು ಗುಹೆಯಲ್ಲಿ ತುಂಬಿಸಿ ಇಟ್ಟು ಬಿಟ್ಟಿದ್ದ. ಅವರನ್ನೆಲ್ಲರನ್ನು ಕೂಡ ಕೊಲ್ಲಬೇಕು ಅಂತ ಆ ಸಂದರ್ಭದಲ್ಲಿ ಪರಮಾತ್ಮ ಆ ವ್ಯೋಮಾಸುರನ ಸಂಹಾರ ಮಾಡಿ ಆ ಎಲ್ಲ ಗೋಪಾಲ ಬಾಲಕರನ್ನು ಕೂಡ ಆ ಗುಹೆಯಿಂದಾಗಿ ರಕ್ಷಣೆ ಮಾಡಿದ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಪರಮಾತ್ಮ ತಾನು ಚಿಕ್ಕ ವಯಸ್ಸಿನಲ್ಲಿಯೇನೆ ಅನೇಕ ದೈತ್ಯರನ್ನ ಸಂಹಾರ ಮಾಡಿದ.
ಇಷ್ಟಾದ ಮೇಲೆ ಈ ಎಲ್ಲ ದುಷ್ಟರಿಗೂ ಕೂಡ ರಾಜ ಯಾರು, ಆ ಎಲ್ಲ ದುಷ್ಟರು ಕೂಡ ಯಾರ ಆಜ್ಞೆಯಿಂದ ಬರ್ತಾ ಇದ್ರು ಅಂತ ಹೇಳಿದ್ರೆ ನಮಗೆಲ್ಲ ಗೊತ್ತೇ ಇರುವಂತೆ ಕಂಸ. ಇನ್ನು ಮುಂದೆ ಆ ಕಂಸನ ಒಂದು ಸಂಹಾರದ ಕಥೆಯನ್ನ ಆಚಾರ್ಯರು ಹೇಳ್ತಾ ಬರ್ತಾರೆ. ಅದೆಲ್ಲದಕ್ಕೂ ಕೂಡ ಪೂರಕವಾಗುವಂತೆ ಆ ವಸುದೇವ ದೇವಕಿಯರನ್ನ ಮತ್ತೆ ಕಂಸ ಬಂಧನ ಮಾಡ್ತಾನೆ. ಮತ್ತೆ ತಾನೇನೋ ಒಂದು ಬಿಲ್ಲು ಹಬ್ಬ ಅಂತ ಮಾಡಿಕೊಂಡು ಅಕ್ರೂರನನ್ನ ಅಲ್ಲಿಗೆ ಕಳಿಸ್ತಾನೆ. ಆ ಎಲ್ಲ ಚಿಂತನೆಯನ್ನು ಕೂಡ ಮತ್ತೆ ನಾವು ನಾಳೆಯ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣ.